Dhanishree News.
परब्रह्मरूपं गणेशं भजे।
ಕಿರುತೆರೆ ಚಿತ್ರರಂಗದಲ್ಲಿ ಲೇಖಕರ ಕಡೆಗಣನೆ: ನಾಗಾಭರಣ ವಿಷಾದ. ಬೆಂಗಳೂರು: ಧಾರಾವಾಹಿಗಳಿಗೆ ಲೇಖಕರೇ ಮೂಲ ಬಂಡವಾಳ. ಅನಂತರ ಉಳಿದವರು. ಆದರೆ ಗೌರವ ಮಾತ್ರ ಇತರರಿಗೆ ಲಭಿಸುವುದು ವಿಷಾದನೀಯ ಎಂದು ಹೆಸರಾಂತ ಚಿತ್ರ ನಿರ್ದೇಶಕ ಟಿ. ಎಸ್. ನಾಗಾಭರಣ ಅವರು ವಿಷಾದ ವ್ಯಕ್ತಪಡಿಸಿದರು. ನಗರದಲ್ಲಿ ಭಾನುವಾರ ಆಕೃತಿ ಕನ್ನಡ ಪ್ರಕಾಶನ ಆಯೋಜಿಸಿದ್ದ ಹುಲಿ ರಂಗಶಿಖರ ಅಭಿನಂದನಾ ಗ್ರಂಥ ಬಿಡುಗಡೆ ಸಮಾರಂಭದಲ್ಲಿ ಅವರು ಮಾತನಾಡಿ, ಧಾರಾವಾಹಿಗಳಲ್ಲಿ ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುವ ಶಕ್ತಿ ಸೃಜನಶೀಲ ಲೇಖಕರಿಗಿರುತ್ತದೆ. ಆದರೆ ಕಲಾವಿದರು, ತಂತ್ರಜ್ಞರಿಗೆ ಸಿಗುವ ಮಾನ್ಯತೆ ಲೇಖಕರಿಗೆ ಸಿಗುತ್ತಿಲ್ಲ. ಇದು ಕೇವಲ ಧಾರಾವಾಹಿಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಸಿನಿಮಾಗಳಿಗೂ ಇದು ಅನ್ವಯಿಸುತ್ತದೆ. ಈ ಮನಸ್ಥಿತಿ, ಪರಿಸ್ಥಿತಿ ಬದಲಾಗಬೇಕಾಗಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಅಥವಾ ಧಾರಾವಾಹಿಗಳಲ್ಲಿ ಕನ್ನಡ ಭಾಷೆ ಬಳಕೆಯಾಗುತ್ತಿದ್ದರೂ ಕನ್ನಡ ಸಾಹಿತ್ಯ ಎಂಬುದು ಮೂಲೆಗುಂಪಾಗಿದೆ. ಇಂಥ ಸನ್ನಿವೇಶದಲ್ಲಿ ಹುಲಿಶೇಖರ್ ಅವರಂಥ ಗಟ್ಟಿತನದ ಸಾಹಿತ್ಯದ ಅವಶ್ಯಕತೆ ಇದೆ. ಅವರ ಸಾಹಿತ್ಯ ಸಾಮಗ್ರಿ ಇನ್ನಷ್ಟು ಹೊರಬರಬೇಕಾಗಿದೆ ಎಂದು ನಾಗಾಭರಣ ಅವರು ಅಭಿಪ್ರಾಯಪಟ್ಟರು. ರಂಗಭೂಮಿ ಕ್ಷೇತ್ರಕ್ಕೆ ವಿಶಿಷ್ಟ ಕೊಡುಗೆ ನೀಡಿರುವ ಹುಲಿಶೇಖರ್ ಅವರ ನಾಟಕಗಳ ಸಪ್ತಾಹ ನಡೆಸಬೇಕಾದ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ನಾಟಕ ಅಕಾಡೆಮಿ ಕಾರ್ಯೋನ್ಮುಖವಾಗಬೇಕು ಎಂದು ಸಲಹೆ ನೀಡಿದರು. ಹಿರಿಯ ರಂಗಕರ್ಮಿ ಶ್ರೀನಿವಾಸ ಜಿ. ಕಪ್ಪಣ್ಣ ಮಾತನಾಡಿ, ರಂಗಭೂಮಿ ಕ್ಷೇತ್ರದಲ್ಲಿ ಹುಲಿಶೇಖರ್ ಕೊಡುಗೆ ಅಪಾರವಾದದ್ದು. ಅವರ ನಾಟಕ ಹಲಗಲಿ ಬೇಡರ ದಂಗೆ ತುಂಬ ಖ್ಯಾತಿ ಪಡೆದಿದೆ. 1000ಕ್ಕೂ ಹೆಚ್ಚು ಪ್ರದರ್ಶನಗೊಂಡಿದೆ. ಇದೀಗ ಇದೇ ಹೆಸರಲ್ಲಿ ಸಿನಿಮಾ ಸಹ ಸಿದ್ಧವಾಗುತ್ತಿದೆ. ಆದರೆ ಆ ಸಿನಿಮಾದ ನಿರ್ಮಾಪಕರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಕೃತಿಯನ್ನು ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಅವರು ಏನಾದರೂ ಮಾಡಿಕೊಳ್ಳಲಿ, ಆದರೆ ಅದರ ಮೂಲ ಹುಲಿಶೇಖರ್ ಅವರಾಗಿರುತ್ತಾರೆ. ಅವರಿಗೆ ಸಿಗಬೇಕಾದ ಸ್ಥಾನ ಸಿಗಲಿಲ್ಲ ಎಂಬುದೇ ಬೇಸರದ ಸಂಗತಿ ಎಂದು ವಿಷಾದಿಸಿದರು. ಹುಲಿಶೇಖರ್ ಅವರ ನಾಟಕಗಳು ರಾಜ್ಯದೆಲ್ಲೆಡೆ ಪ್ರದರ್ಶನಗೊಂಡಿವೆ. ಇತರ ಭಾಷೆಗಳಿಗೂ ಭಾಷಾಂತರಗೊಂಡಿವೆ. ಆದರೂ ಅವರಿಗೆ ಸಿಗಬೇಕಾದ ಮನ್ನಣೆ ಸಿಗಲಿಲ್ಲ. ಮೂಡಲಮನೆ ಧಾರಾವಾಹಿಯ ಕತೆ ಸಂಭಾಷಣೆಯನ್ನು ಹುಲಿಶೇಖರ್ ಅವರು ಅದ್ಭುತವಾಗಿ ರಚಿಸಿದ್ದಾರೆ. ಇದು ಉತ್ತರ ಕರ್ನಾಟಕಕ್ಕೆ ಒಂದು ಘನತೆಯನ್ನು ತಂದುಕೊಟ್ಟ ಧಾರಾವಾಹಿಯಾಗಿದೆ. ಇದಲ್ಲದೆ ಗಂಗಾ ಧಾರಾವಾಹಿ ಹವ್ಯಕ ಸಂಸ್ಕೃತಿಯ ಕತೆ ಹೊಂದಿದೆ. ಕತೆ ಸಂಭಾಷಣೆಯನ್ನು ಬರೆದು ಮೆಚ್ಚುಗೆ ಪಡೆದಿದ್ದಾರೆ.
ಅವರ ಚಿಂತನೆ ಮತ್ತು ಬರಹ ಎರಡೂ ವಿಸ್ತಾರವಾದುದು ಎಂದು ಕಪ್ಪಣ್ಣ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷ ಕೆ.ವಿ. ನಾಗಮೂರ್ತಿ ಅವರು, ಚಲನಚಿತ್ರ ನಟ ಕೆ.ಎಸ್. ಶ್ರೀಧರ್, ಪತ್ರಕರ್ತ ಗಣೇಶ್ ಕಾಸರಗೋಡು, ಲೇಖಕಿ ಡಾಕ್ಟರ್ ಗಿರಿಜಾಶಾಸ್ತ್ರಿ, ಆಕೃತಿ ಕನ್ನಡ ಪ್ರಕಾಶನ ಸಂಪಾದಕಿ ಶಾಲಿನಿ ಹುಲಿ, ಪ್ರದೀಪ್ ಮುಂತಾದವರು ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕುಟುಂಬಸ್ಥರು ಸೇರಿದಂತೆ ಹುಲಿಶೇಖರ್ ಅವರ ಅಭಿಮಾನಿ ಬಳಗ, ಸಾಹಿತಿ ಕಲಾವಿದರ ಬಳಗ, ರಂಗ ಕಲಾವಿದರ ಬಳಗ ಹಾಗೂ ಹಿರಿತೆರೆ ಕಿರಿತೆರೆ ಕಲಾವಿದರ ಸಮ್ಮುಖದಲ್ಲಿ ಹುಲಿ ರಂಗಶಿಖರ ಅಭಿನಂದನಾ ಗ್ರಂಥ ಬಿಡುಗಡೆ ಸಮಾರಂಭ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಸ್ವಾಗತ ಕೋರಿದವರು ಶ್ರೀ ದಿನೇಶ್ ಎಸ್.ಎಂ., ಪ್ರಾರ್ಥನೆ ಮತ್ತು ರಂಗಗೀತೆ ಶ್ರೀ ಪ್ರದೀಪ್ ಆರ್, ನಿರೂಪಣೆ ಶ್ರೀ ನರೇಂದ್ರ ಬಾಬು ಆರ್ ನಡೆಸಿಕೊಟ್ಟರು.
ಧನಿಶ್ರೀ ನ್ಯೂಸ್.